ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ಒಳ್ಳೆ ಕಾಂಬಿನೇಷನ್ ಆದಂತಹ ಚೊಕ್ಕತೆ ಸೊಪ್ಪು ಮತ್ತು ಹುರುಳಿಕಾಳನ್ನ ಹಾಕ್ಕೊಂಡು ಸೊಪ್ಪು ಸಾರನ್ನ ಮಾಡ್ತಾಯಿದ್ದೀನಿ. ಸೊ ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. ನೋಡಿ, ಚಕೋತೆ ಸೊಪ್ಪು ಮತ್ತು ಹುರುಳಿಕಾಳು ಒಳ್ಳೆ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ರೈಸ್ಗೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹುರುಳಿಕಾಳನ್ನ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ, ಒಂದು ಅರ್ಧ ನೀರು, ಜಾಸ್ತಿ ನೀರಿಡೋಕ್ಕೆ ಹೋಗಬೇಡಿ, ಸಾಂಬಾರ್ಗೆ ಅಷ್ಟೊಂದು ನೀರೇನು ಹಿಡಿಯೋದಿಲ್ಲ. ಒಂದೆರಡು ಗ್ಲಾಸಸ್ ನೀರನ್ನ ಇಟ್ಕೊಳ್ಳಿ. ಆಮೇಲೆ ಸೊಪ್ಪನ್ನ ತೊಳ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಸಹ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ನಿಮ್ಮ ಖಾರಕ್ಕೆ ತಕ್ಕಂಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಈಗ ಇದನ್ನೆಲ್ಲ ನೀಟಾಗಿ ಒಳಗಡೆಗೆ ಡಿಪ್ ಮಾಡಿಕೊಂಡು ಒಂದು ಸಲ ಈಗ ಕ್ಲೋ ನೀರು ಸಹ ನೋಡಿ ಕಡಿಮೆನೇ ಹಾಕಿದ್ದೀನಿ ನಾನು, ಸಾಕಾಗುತ್ತಷ್ಟು. ಈಗ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ನ ಬಿಟ್ಕೊಳ್ಳಿ. ಸೊ ನಾನಿಲ್ಲಿ ಎರಡು ವಿಷಲ್ ಬಿಡ್ತಾ ಇದ್ದೀನಿ ಅಷ್ಟೇ. ಹುರುಳಿಕಾಳು ಬೇಯಿಲ್ಲ ಅಂತಾರೆ ಒಬ್ಬೊಬ್ಬರು, ಬಟ್ ನಾವು ಚಕೋತೆ ಸೊಪ್ಪಲ್ಲಿ ಹುರುಳಿಕಾಳು ಹಾಕಿ ಬೇಯಿಸಿದ್ರೆ ಬೇಗ ಬೆಂದೋಗುತ್ತೆ. ಅದು ಏನೂ ಗೊತ್ತಿಲ್ಲ, ಬಟ್ ಬೇಗ ಬೇಯುತ್ತೆ ಅಂತಾರೆ. ಸೊ ನಾನು ಬೇಯಿಸಿದ್ದೀನಿ, ಸೊ ಬೇ ಬೆಂದೋಗುತ್ತೆ, ನೋಡ್ಬಹುದು, ನೋಡ್ತಾ ಇರ್ಬೋದು ನೀವು, ಹುರುಳಿಕಾಳೆಲ್ಲ ಬೆಂದೋಗಿದೆ. ಸೊ ಈಗ ಲಿಡ್ನ ಓಪನ್ ಮಾಡಿಬಿಟ್ಟು ಸೊಪ್ಪು ಮ ಸೊಪ್ಪನ್ನ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಯಾಕೆ ಅಂದರೆ ನಾವು ಈ ಸೊಪ್ಪನ್ನ ರುಬ್ ಮಿಕ್ಸಿಗೆ ಹಾಕಿ ರುಬ್ಕೋಬೇಕು. ನೋಡಿ, ಮಿಕ್ಸ್ ಎಲ್ಲ ಸೊಪ್ಪನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ನೋಡಿ, ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಒಂದು ನೋಡಿ ಈ ಥರ ಒಂದು ತೂತು ಬಟ್ಲಲ್ಲಿ ಎಲ್ಲ ಬಗ್ಸ್ಕೊಂಬಿಡಿ. ಬಗ್ಸ್ಕೊಂಬಿಟ್ಟು ಆರಿದ್ಮೇಲೆ ಸೊಪ್ಪನ್ನ ಸೊಪ್ಪನ್ನ ಸಪ್ರೇಟ್ ಮಾಡ್ಕೋಬೋದು, ಆ ರೀತಿಯೂ ಮಾಡ್ಕೋಬೋದು. ನಾನು ಇಲ್ಲೊಂದು ಸಲ ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಂಬಿಟ್ಟಿದ್ದೀನಿ. ಸ್ವಲ್ಪ ಹುರುಳಿಕಾಳಿದೆ, it's okay, ಅದು ಇದ್ರೂ ಓಕೆ. ಮತ್ತು ಹುರುಳಿಕಾಳನ್ನ ಸಪ್ರೇಟಾಗಿ ಬಗ್ಸ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಬರ್ಬೇಕು. ನೋಡಿ, ಈ ರೀತಿ ಮಿಕ್ಸಿಗೆ ಹಾಕ್ಕೊಂಬನ್ನಿ. ಮತ್ತು ಈಗ ಒಂದು ಕಡಾಯಿ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು, ಆಯಿಲ್ ಹೀಟ್ ಆದಮೇಲೆ ಸಾಸಿವೆ ಮತ್ತು ಸಾಸಿವೆ ಎಲ್ಲ ಸಿಡಿದ ಮೇಲೆ ಕರಿಬೇವು ಮತ್ತು ಒಂದು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿನೂ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಸೊಪ್ಪು ಸಾರುಗಳಿಗೆ ಎಲ್ಲದಕ್ಕೂ ಈರುಳ್ಳಿ ಒಗ್ಗರಣೆ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಹಾಕ್ಕೊಂಡು ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇವಾಗ ನಾವು ರುಬ್ಕೊಂಡಿದ್ವಲ್ಲ ಸೊಪ್ಪು, ಆ ಸೊಪ್ಪನ್ನ ಹಾಕ್ಕೊಳ್ಳಿ.
ನೀಟಾಗೆಲ್ಲ ಜಾರಲ್ಲಿರೋದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮತ್ತು ಇದು ಹುರುಳಿಕಾಳನ್ನು ಸಹ ಅದಕ್ಕೇ ಹಾಕ್ಕೊಂಬಿಡಿ. ಹಾಕ್ಕೊಂಡು ನಾವು ಬಗ್ಸ್ಕೊಂಡಿದ್ವಲ್ಲ ನೀರು, ಹುರುಳಿಕಾಳು ಮತ್ತು ಸೊಪ್ಪು ಬೇಯಿಸಿರೋದು, ಅದೇ ನೀರನ್ನೇ ಹಾಕ್ಕೋಬೇಕು. ನಾವು ಏನು ಯಾವಾಗಲಾದರೂ ಹಾಕಲಿ ನೀರು, ಅದಕ್ಕೆ ಅದೇ ನೀರನ್ನೇ ಹಾಕ್ಕೋಬೇಕು. ಸೊ ನೋಡಿ, ಅಷ್ಟಿದ್ರೆ ಸಾಕು. ಜಾಸ್ತಿ ತಿಳಿ ಮಾಡ್ಕೋಬಾರ್ದು ಈ ಸಾರನ್ನ, ಸ್ವಲ್ಪ ಗಟ್ಟಿಗೆನೇ ಇರಬೇಕು, ಆಗಲೇ ಮುದ್ದೆಗೆ ಎಲ್ಲ ಚೆನ್ನಾಗಿರೋದು. ನೋಡಿ, ಇಷ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಿರಬೇಕು, ಇಷ್ಟು ಹದ ಇದ್ರೇ ಚೆನ್ನಾಗಿರೋದು, ಇಲ್ಲಾಂತಂದರೆ ಚೆನ್ನಾಗಿರೋದಿಲ್ಲ.
ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ.
ನೋಡಿ, ಈ ಅದಕ್ಕಿದ್ರೆ ಸಾಕು. ಈಗ ಇದು ರೆಡಿ ಆಯಿತು. ಸೊ ಮುದ್ದೆಗೆ ನಾನಿಲ್ಲಿ ಮುದ್ದೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಅನ್ನಕ್ಕೂ ಹಾಕ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಾಮೆಂಟಲ್ಲಿ ಹೇಳಿ. ಹಾಗೆ ನೀವೇ ಹೇಳ್ತೀರಾ ತುಂಬಾ ರುಚಿಯಾಗಿತ್ತು ಅಂತ. ಸೊ ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕನ್ನು ಕೊಡಿ.